ಪ್ರಿಯ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಪುರಸಭೆ ಕಾರ್ಯಾಲಯದಲ್ಲಿ ಪುರಸಭೆಯ ಎರಡನೇ ಅವಧಿಯ ನೂತನ ಅಧ್ಯಕ್ಷರಾದ ಆನಂದ್ ಟೈಗರ್ ಮತ್ತು ನೂತನ ಪುರಸಭೆಯ ಉಪಾಧ್ಯಕ್ಷರಾದ ಸುಲ್ತಾನ ಬೇಗಂ ಸೈಯದ್ ಖಲೀಲ್ ಪಟೇಲ್ ಅವರು ಇಂದು ಅವರ ಅಧಿಕಾರ ಸ್ವೀಕಾರ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧಿಕಾರಿಗಳಾದ ಕಾಶಿನಾಥ್ ದನ್ನಿ, ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಮಲ್ಲಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಅಜಿತ್ ಪಾಟೀಲ್, ಪುರಸಭೆ ಸದಸ್ಯರಾದ ಅನ್ವರ್ ಖಲೀಫ್, ಸೈಯದ್ ಶಬೀರ್, ರಾಧಾಬಾಯಿ ವಲ್ಗಿರಿ, ನಾಗೇಂದ್ರಪ್ಪ ಗುರಂಪಳ್ಳಿ, ಬಸವರಾಜ್ ಸಿರ್ಸಿ ಮತ್ತು ಅನೇಕ ಪುರಸಭೆ ಸದಸ್ಯರು ಹಾಗೂ ವಿವಿಧ ಪಕ್ಷದ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ಈ ಕಡೆ ನೋಡಿ ಸರ್.
ಅದು ಪರ್ದೆ ಕುಂತೀರಿ, ಲೈಟ್ ಬರ್ತಿಲ್ಲ.
ಇಲ್ಲಿ ನೋಡು, ಇಲ್ಲಿ ನೋಡು.
ಅಧಿಕಾರ ಇತ್ತು, ಸದಸ್ಯರಾಗಿ ಉಳಿದಿದ್ದೀವಿ ನಾವು ಇಷ್ಟು ದಿನ. ಇವತ್ತ ಅಧ್ಯಕ್ಷ ಅಧಿಕಾರ ಸ್ವೀಕಾರ ಮಾಡ್ಕೊಂಡಿದ್ವಿ ನಾವು. ಯಾರಿಗೆ ಹೇಳಕ್ಕಂತ ಪತ್ರ ಬರೀತಕ್ಕಂತ ಅವಶ್ಯಕತೆ ಇಲ್ಲ. ಬರ್ದ್ರ ಸರ್ಕಾರಕ್ಕೆ ಬರೀಬೇಕು, ನಮ್ಮ ಹೈಯರ್ ಅಧಿಕಾರಿಗಳು ಪಿ ಡಿ ಅವರಿಗೆ ಬರೀಬೇಕು, ಹೌದಲ್ರಿ? ಆ ಪತ್ರ ವ್ಯವಹಾರ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಏನು ಯಾರು ತಪ್ಪಿತಸ್ಥರ, ಯಾರು ಭ್ರಷ್ಟ ಭ್ರಷ್ಟರ, ಯಾವ ಯೋಜನೆಯಲ್ಲಿ ಭ್ರಷ್ಟಾಚಾರ ನಡೆದದ, ಕಳ್ಳತನ ನಡೆದದ, ಅವರಿಗೆಲ್ಲ ಏನು ಸೂಕ್ತ ತನಿಖೆ ಮಾಡಿ ಕ್ರಮ ಕೈಗೊಳ್ಳತಕ್ಕಂಥ ವ್ಯವಸ್ಥೆ ನಾನು ಮಾಡ್ತೀನಿ.
ಸರ್, ಈಗ ಸಿ ಸಿ ಕ್ಯಾಮ್ರಾ ಬಗ್ಗೆ ಹೇಳಿದ್ರೆ, ಮೊದಲು ಕೂಡಿಸಂತ ಸಿ ಸಿ ಕ್ಯಾಮ್ರಾ ಕಳಪೆದಾಗಿದ್ದವು ಯಾವ ಚಾಲೂ ಇಲ್ಲ.
ಹೌದು. ಹೌದು.
ಈಗ ಈಗ ಪೂರಾ ಅವಳಿ ಪಟ್ಟಣದಲ್ಲಿ ಈಗ ತಾವು ಕೂಡಿಸ್ತೀರ ಈಗ ಹೊಸದಾಗಿ?
ಸರ್, ಅದನ್ನ ನೋಡಿ ಪರಿಶೀಲನೆ ಮಾಡ್ತೀನಿ, ಏನ್ ಕೆಟ್ಟವ ಆವ ಅಂತೇಳಿ. ಒಂದ್ ವೇಳೆ ಕಟ್ಟಿ ಕೆಟ್ಟಿದ್ರೆ ಹೊಸ ಸಿ ಸಿ ಕ್ಯಾಮ್ರಾ ಅಳವಡಿಸ್ತಕ್ಕಂಥ ವ್ಯವಸ್ಥೆ ನಾವೆಲ್ಲರೂ ಸೇರಿ ಮಾಡ್ತೀವಿ.
ಶೀಘ್ರದಲ್ಲಿ ಮಾಡ್ತೀರಾ?
ಶೀಘ್ರದಲ್ಲಿ ಮಾಡ್ತೀವಿ.